స్వాగత నను అమీన్ శేఖ్ ಶಾಲಾ ಕಾಲೇಜುಗಳಲ್ಲಿ ಡೊನೇಷನ್ ಹಾವಳಿಗೆ ಕಡಿವಾಣ ಹಾಕಬೇಕು ಅಂತ ಆಗ್ರಹಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ದಲಿತ ಸೇನೆಯ ಪ್ರತಿಭಟನೆ ನಡೆಸಲಾಯಿತು ಡೊನೇಷನ್ ಹಾವಳಿಯಿಂದಾಗಿ ಬಡ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ ಅಲ್ಲದೆ ಶಿಕ್ಷಣ ಪ್ರತಿಯೊಬ್ಬ ಮಕ್ಕಳಿಗೂ ಸಿಗಬೇಕು ಆದರೆ ಡೊನೇಷನ್ ಬಡ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಉಂಟಾಗ್ತಾ ಇದೆ ಅದಕ್ಕಾಗಿ ಸರ್ಕಾರ ನಿಗದಿಪಡಿಸಿದ ಶುಲ್ಕವನ್ನು ಮಾತ್ರ ತೆಗೆದುಕೊಳ್ಳಬೇಕು ಅಂತ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದರು ಸರ್ಕಾರಗಳು ಇದಕ್ಕೆ ವಿಶೇಷ ಮಾಡಿ ನಿಯಂತ್ರಣ ಡೇರಾ ಸಮಿತಿ ಜಿಲ್ಲೆ ಒಳಗೆ ಹೊಟ್ಟೆ ಇಲ್ಲ ತಾವು ಡೇರಾ ಸಮಿತಿಯನ್ನು ರಚನೆ ಮಾಡಬೇಕು ರಚನೆ ಮಾಡಿಲಿ ಏನು ಇಲ್ಲಿ ಇಲ್ಲಿ ಇರ್ತಕ್ಕಂಥ ಜಿಲ್ಲೆಯ ಬಡ ಜನರಿಗೆ ಒಂದು ಬಡ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಲಕತ್ತದ ಆ ಒಂದು ತೊಂದರೆಯನ್ನು ಸರಿಪಡಿಸುವಂತ ಕೆಲಸ ತಾವು ಮಾಡಬೇಕಂತ ನಾವು ಇವತ್ತು ದಲಿತ ಮನವಿ ಕೊಡ್ತಾ ಇದೀವಿ ಇವತ್ತೇನಾಗಿದೆ ಸರ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪ್ರೈಮರಿ ಸ್ಕೂಲ್ ಇವತ್ತು ಡೊನೇಷನ್ ಹೆಸರಲ್ಲಿ ಹಣ ಲೂಟಿ ಮಾಡೋದ್ರ ಜೊತೆಗೆ ಇವತ್ತು ಕಡ್ಡಾಯವಾಗಿ ಬೂಟ್ ತಗೋಬೇಕು ಬ್ಯಾಗ್ ತಗೋಬೇಕು ಶೂಸ್ ತೊಗೋಬೇಕು ಡ್ರೆಸ್ ತಗೋಬೇಕಂತ ಒಂದು ಆದೇಶ ಕೊಡ್ಸತ್ತಾರ ಅದನ್ನು ತಾವು ಈಗ ಬಡವರು ಇರ್ತಾರೆ ಅವ್ರ ಕೇಳಿ ತೊಳಕೆ ಆಗಲ್ಲ ಹೊರಗೆ ಮುನ್ನೂರು ರೂಪಾಯಿ ಸಿಗುವಂಥ ಬ್ಯಾಗ್ ಇವ್ರು ಸಾವಿರ ರೂಪಾಯಿ ಬ್ಯಾಕ್ ಕೊಡ್ತಾರೆ ಹೊರಗೆ ನೋಡ್ಬುಕ್ಗಳು ಸಸ್ತಾ ಸಿಗ್ತಾವ ಇವರೆಲ್ಲ ರೇಟ್ ಜಾಸ್ತಿ ಮಾಡ್ತಾರ ಊಟಗಳು ಹೊರಗೆ ದೊನ್ ರೂಪಾಯಿ ಸಿಗ್ತವೆ ಇವ್ರು ಐದ್ನೂರು ರೂಪಾಯಿ ಮಾಡಿರ್ತಾರೆ ಇದರಿಂದ ಏನು ಆಗ್ಲತ್ತಾರ ಸರ್ ಬಡ ಜನರಿಗೆ ಭಾಳ ತೊಂದರೆ ತಾವು ಇದ್ರ ಬಗ್ಗೆ ಒಂದು ವಿಶೇಷ ತಂಡ ರಚನೆ ಮಾಡಿ ಇವತ್ತು ಜಿಲ್ಲೆ ಒಳಗೆ ನಾವು ಏನು ಮಾಡ್ತೀವಿ ಬಂದು ಡಿ ಡಿ ಪಿ ಅವ್ರಿಗೆ ಹೇಳಿದ ತಕ್ಷಣ ಡಿ ಪಿ ಅವರು ಹೇಳ್ತಾರ ನೀವು ನಮಗೆ ವಿಡಿಯೋ ಕೊಡ್ರಿ ಫೋಟೋ ಕೊಡ್ರಿ ಎವಿಡೆನ್ಸ್ ಕೊಡ್ರಿ ಮತ್ತೆ ನಾ ಎವಿಡೆನ್ಸ್ ನಾವು ಫೋಟೋ ಕೊಡಬೇಕು ಶಿಕ್ಷಣ ಇಲಾಖೆ ಎದಕ್ ಬೇಕು ಹೌದಲ್ಲ ಸರ್ ತಾವು ಇದಕ್ಕೆ ನಾವು ಜಿಲ್ಲಾಧಿಕಾರಿಗಳಿತ್ತು ಜಿಲ್ಲಾಧಿಕಾರಿಗಳ ಬಹಳ ಒಂದು ಕಳಕಳಿಂದ ಮನೆ ಮಾಡ್ಕೊತೀವಿ ಇದ್ರ ಬಗ್ಗೆ ಒಂದು ಸೂಕ್ತ ಗಮನ ಹರಿಸಿ ಜಿಲ್ಲೆ ಒಳಗ ನಾವು ಈಗಾಗಲೇ ಹುಡುಗರು ಬಂದು ನಮಗೆ ಇದೇ ತರ ಮಾಡ್ಯಾರ ಅವ್ರಿಗೆ ಎಲ್ಲ ಡಿ ಪಿ ಯು ಮತ್ತು ಅದರ ನಡೀತಾ ಇರೋದು ಪಿ ಯು ಸಿ ಪಿ ಯು ಸಿ ಅಡ್ಮಿಷನ್ ಅವ್ರಿಗೆ ನಾವು ಡಿ ಪಿ ಯು ಗುಣ ಹೇಳಿದೀವಿ ಅಂತ ಯಾವ್ದಾದ್ರು ಈಗ ನಮ್ಮ ಸರ್ಕಾರಿ ಮಾ

డౌషన్ హళి అను తడలు ఇవత్ నా జిల్లాధికారి మనవి సంద బ ఖీ శిక్షణ సంస్థ మనబందర్కారి ఏది ఫీ అదనబిట్టు మన బందంత శుల్క వసూలు మా అదూడి తెడికివత్తు జిల్లాధికారి ఆగ్రహిస్తాయి జతే ఈ ఇతీచిన దినగద ఏన్ హళి జాస్తి ఆగి ಬಹಳಷ್ಟು ವಿದ್ಯಾರ್ಥಿಗಳಿಗೆ ತಮ್ಮ ಎಜುಕೇಶನ್ ಎಜುಕೇಶನ್ ಪಡೀಲಿಕ್ಕೆ ಬಹಳಷ್ಟು ತೊಂದರೆಗಳು ಆಗ್ಲಕತ್ತವ ಇವತ್ತು ಆರ್ಥಿಕವಾಗಿ ಹಿಂದೂ ವಿದ್ಯಾರ್ಥಿಗಳಿಗೆ ಗೌರವಗಳಿಂದ ಶಿಕ್ಷಣದಿಂದ ವಂಚಿತರಾಗಲಕತ್ತದ ಎಲ್ಲರೂ ಕಡ್ಡಾಯವಾಗಿ ಶಿಕ್ಷಣ ಪಡಿಬೇಕಂದ್ರೆ ಇವತ್ತು ಅವ್ರ ಹತ್ರ ಶ್ರೀಮಂತ್ ಮಾತ್ರ ಇವತ್ತು ಆ ಶಾಲೆ ಕಲಿಯುವಂತ ಪರಿಸ್ಥಿತಿ ಬಂದದ ಬಡವರು ಇವತ್ತು ಬಡವರಾಗಿ ಉಳುವಂತ ಪರಿಸ್ಥಿತಿ ಬಂದದ ಈಗ ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಯಾರೋ ಒಬ್ರು ಇವ್ರು ಬಂದಿರು ಮನೆ ತೊಳಕ ಬಂದಾಗ ಅವ್ರು ಹೇಳ್ತಾರ ನಮ್ ಸರ್ಕಾರಿ ಶಾಲೆಗಳು ಅದಾವ ನೀವು ಖಾಸಗಿ ಶಾಲೆಗಳಿಗೆ ಯಾಕೆ ಅಂತ ಹೇಳ್ತಾರ ಸಿ ಅವರು ಇವತ್ತು ಖಾಸಗಿ ಶಾಲೆಗಳ ವ್ಯವಸ್ಥೆ ಮತ್ತು ಸರ್ಕಾರಿ ಶಾಲೆಗಳ ವ್ಯವಸ್ಥೆ ತಾವು ನೋಡ್ಬೇಕು ವಿಸಿಟ್ ಕೊಡ್ಬೇಕು ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮಾಸ್ಟರ್ಗಳು ಸರಿಯಾದ ರೀತಿಯಲ್ಲಿ ಬರದೇ ಇರುವಂತ ಇದು ಆಗ್ಯಾವ ಇವತ್ತು ಮಕ್ಕಳ ಸಂಖ್ಯೆ ಕೂಡ ಕಡಿಮೆ ಆಗ್ಯದ ಮಕ್ಕಳಿಗೆ ಸಂಖ್ಯೆಗಳು ಯಾಕೆ ಕಡಿಮೆ ಆಗ್ಯದ ಇವತ್ತು ಕೂಡ ಯಾವ ಅಧಿಕಾರಿಗಳು ಅದ್ರ ಬಗ್ಗೆ ಗಮನ ಹರಿಸಲಿಲ್ಲ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ರೀತಿ ಮೂಲಭೂತ ಸೌಲಭ್ಯಗಳು ಇರಲ್ಲ ಇವತ್ತು ಕುಡಿಯುವ ನೀರು ಇರೋದಿಲ್ಲ ಇರುವುದಿಲ್ಲ ಇವತ್ತು ಮೂತ್ರ ಮಾಡ್ಲಿಕ್ಕೆ ಹೆಣ್ಮಕ್ಳಿಗೆ ಶೌಚಾಲಯ ಇರುವುದಿಲ್ಲ ಅಂತ ಪರಿಸ್ಥಿತಿ ಇವತ್ತು ಸರ್ಕಾರಿ ಶಾಲೆಗಳಾಗ್ಯದ ತಾವು ಇದಕ್ಕ ಸೂಕ್ತ ಒಂದು ತಂಡ ರಚನೆ ಮಾಡಿ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ವಿಸಿಟ್ ಕೊಟ್ಟು ಮುಂಬರ್ತಕ್ಕ ದಿನಗಳಲ್ಲಿ ಏನ ಜೂನ್ ಮುಂಚೆನೆ ಇವತ್ತು ಸರ್ಕಾರದ ವತಿಯಿಂದ ಇವತ್ತು ಏನೈತಿ ಜಾಗೃತಿ ಅಭಿಯಾನ ಶುರು ಮಾಡಬೇಕು ಮತ್ತೇನೈತಿ ನೀವು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸ್ವಲ್ಪ ಕಟ್ಟುನಿಟ್ಟಾಗಿ ಒಂದು ಅವ್ರ ಮೇಲೆ ಕ್ರಮ ತಗೊಂಡ್ರೆ ಇವತ್ತು ಖಾಸಗಿ ಶಿಕ್ಷಣಗಳು ಇದು ಆಗ್ತಾವ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತದೆ ಅಂತ ನಮ್ಮ ಒಂದು ಮನವಿ ಇರ್ಬೋದು ದಲಿತ ರಾಜ್ಯ ಉಪಾಧ್ಯಕ್ಷ ಎಲ್ಲರಿಗೂ ಜಬೀನ್ ಇವತ್ತಿನ ದಿವಸ ಬಿಜಾಪುರ ಜಿಲ್ಲೆಯ ದಲಿತ ಸೇನಾ ಸಮಿತಿ ವತಿಯಿಂದ ಬಿಜಾಪುರ ಜಿಲ್ಲೆಯಲ್ಲಿ ಎಲ್ಲಾ ಕಡೆಗಿಂದ ಶಾಲೆಯಲ್ಲಿ ಡೊನೇಷನ್ ತಗೊಳ್ಬೇಕು ಡೊನೇಷನ್ ಅವಳಿ ಹೆಸಾಗಿದೆ ಅದ ಅದಕ್ಕಾಗಿ ನಮ್ಮ ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷರ ನೇತೃತ್ವದಲ್ಲಿ ಬಿಜಾಪುರ ಜಿಲ್ಲೆ ಡಿ ಮೂಲಕ ಜಿಲ್ಲೆಯ ಅಧಿಕಾರಿಯಿಂದ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಜಿಲ್ಲೆಯಲ್ಲಿ ಎಲ್ಲ ಶಾಲೆಗಳಲ್ಲಿ ಡೊನೇಷನ್ ಅನ್ನು ಹೆಚ್ಚಿನ ರೀತಿಯಲ್ಲಿ ಸುಲಿಗೆ ಮಾಡ್ತಾ ಇದ್ದಾರೆ ವರ್ಷ ಕೊಡ್ತಾ ಹೋದಿವಿ ಇದ್ರೆ ಮುಂದಿನ ನಿರ್ಮಾಣದಲ್ಲಿ ಉಗ್ರವಾದ ಹೋರಾಟ ಮುಖ ಮಾಡುವ ಮುಖಾಂತರ ನ್ಯಾಯವನ್ನು ಪಡಬೇಕಾಗುತ್ತೆ ಅಂತ ಹೇಳಿ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನನ್ನ ಹೆಸರಾದ ಖಾಜು ಅಸ್ಮಾನಿ ದಲಿತ ಸೇನೆಯ ಜಿಲ್ಲಾಧ್ಯಕ್ಷರು ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ